Hi ಎಲ್ಲ ಸ್ಪರ್ಧಾ ಮಿತ್ರರಿಗೆ Target Coaching Centre Vijayapura YouTube ತರಗತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಮೇಶ್ ಸರ್, ಇತಿಹಾಸ ಉಪನ್ಯಾಸಕ. ಈ ದಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಅನ್ನುವಂಥ ಟಾಪಿಕ್ ಮೇಲೆ ನಾವು ಇವತ್ತೇನು ಮಾಡೋಣ, ಚರ್ಚೆ ಮಾಡೋಣ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಯಾಕಂದರೆ ಮಾಡರ್ನ್ ಹಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಎಲ್ಲವೂ ಕೂಡ ಕೆಲವೊಂದಿಷ್ಟು ಟಾಪಿಕ್ಗಳು ಇಂಪಾರ್ಟೆಂಟ್ ಆಗಿರ್ತಾವೆ ರೀ. ಹಾಗಾಗಿ ನಾನು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಮೇಲೆ ಓ ಕೆಲವೊಂದಿಷ್ಟು ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಕ್ಲಾಸ್ ಮಾಡಿ. ಹಾಗಾಗಿ ನೋಡಿರಿ, ಇದ್ರ ಮೇಲೆ ಇವತ್ತು ಡಿಸ್ಕಷನ್ ಮಾಡೋಣ. ನಿಮಗೆ ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ ಅಂದ ತಕ್ಷಣವೇ ನಿಮಗೊಂದು ನೆನಪಾಗಬೇಕು, ರಾಷ್ಟ್ರೀಯ ಚಳವಳಿ ಅಂತ ಕರಿತೀವಿ ನಾವು. ರಾಷ್ಟ್ರೀಯ ಚಳವಳಿ ನೋಡ್ರಿ, ರಾಷ್ಟ್ರೀಯ ಭಾರತೀಯ ರಾಷ್ಟ್ರೀಯ ಚಳವಳಿ ಎಲ್ಲಿಂದ ಆರಂಭ ಆಯಿತು ಅಂತ ಕೇಳಿದರೆ ನಾವು ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ನಲವತ್ತೇಳನ್ನು ಹೇಳ್ತೀವಿ ರೀ. ಇಲ್ಲಿ ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತು ಗಾಂಧಿಯುಗ ಅಂತೇಳಿ ತ್ರೀ ಫೇಸನ್ನು ನಾವು ನೋಡ್ತೀವಿ. ಇಲ್ಲಿ ತ್ರೀ ಫೇಸ್ ಅಂತ ಬರ್ತಾವೆ ರೀ, ಮೂರು ಹಂತಗಳು. ಬಟ್ ರಾಷ್ಟ್ರೀಯ ಚಳವಳಿ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದ್ರೆ ಹದಿನೆಂಟುನೂರ ಎಂಬತ್ತೈದು. ಯಾವಾಗಿಂದ ಅಂತಂದರೆ ಬರ್ತ್ ಆಫ್ ಕಾಂಗ್ರೆಸ್. ಯಾವಾಗ ಕಾಂಗ್ರೆಸ್ ಪಕ್ಷ ಉಟ್ಕೊಳ್ತದಲ್ಲ ಅಲ್ಲಿಂದನೇ ರಾಷ್ಟ್ರೀಯ ಚಳವಳಿ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತಾ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ರಾಷ್ಟ್ರೀಯ ಚಳವಳಿ ಅಂತಂದ್ರೆ ಏನು ಗೊತ್ತಾ, ಒಂದು ಉದ್ದೇಶಕ್ಕಾಗಿ ಇಡೀ ದೇಶದ ಎಲ್ಲ ರಾಜಕೀಯ ಮುಖಂಡರು ಸೇರಿ ಒಂದು ಚಳವಳಿ ಅಥವಾ ಒಂದು ಹೋರಾಟ ನಡೆಸುವುದನ್ನು ನಾವೇನಂತ ಕರಿತೀವಿ, ರಾಷ್ಟ್ರೀಯ ಚಳವಳಿ, ರಾಷ್ಟ್ರೀಯ ಅಂತ ಕರಿತೀವಿ ನಾವು. ಅರ್ಥ ಆಯ್ತಾ? ಎಕ್ಸಾಮಲ್ಲಿ ಏನು ಕೇಳ್ತಾನೆ, ರಾಷ್ಟ್ರೀಯ ಚಳವಳಿಯ ಕಾಲಾವಧಿ ಅಂತ ಕೇಳಿದರೆ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನಲವತ್ತೇಳು ಅಂತ ನೀವು ಗುರುತಿಸ್ಬೇಕು. ಈ ಪಾಯಿಂಟನ್ನು ಯಾಕೆ ಕೇಳಿದೆ ಅಂದ್ರೆ ಇನ್ನು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಇದ್ದರೆ ಅರ್ಥ ಆಗಲಿ ಅಂತ ಹೇಳಿ, ಕಾಂಗ್ರೆಸ್ ಯಾವಾಗ ಸ್ಥಾಪನೆ ಆಗುತ್ತಲ್ಲ ಅಲ್ಲಿಂದನೇ ರಾಷ್ಟ್ರೀಯ ಚಳವಳಿ, INDIAN NATIONAL MOVEMENT ಅನ್ನೋದೇನಾಗುತ್ತೆ ಸ್ಟಾರ್ಟ್ ಆಗುತ್ತೆ. ಓಕೆ, ಕೆಲವೊಂದು ಬಾರಿ ಸಿಲ್ಲಿ ಪಾಯಿಂಟ್ಗಳನ್ನು ಕೇಳ್ತಿರ್ತಾನೆ, ಇದನ್ನು ಕೂಡ ಗಮನದಲ್ಲಿಟ್ಟುಕೋರಿ. ಹಾಗಾದರೆ ಇದ್ರ ಮೇಲೆ ಹಲವಾರು ರೀತಿ ಪ್ರಶ್ನೆ ಬಂದಿದ್ದಾವೆ ಮತ್ತು ನಿಮಗೂ ಕೂಡ ಕೆಲವೊಂದಿಷ್ಟು ಗೊಂದಲಗಳಿರ್ತವೆ. ನಾವು ಸ್ವರಾಜ್ಯವನ್ನು ಹೊಂದಿದ್ದು ಕೂಡ ಇದೇ ಪಕ್ಷದ ಅಡಿಯಲ್ಲಿ, ಈ ಪಕ್ಷದ ಮುಖಾಂತರ ಭಾರತದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಅತಿ ದೊಡ್ಡ ಪಕ್ಷ ಯಾವುದು ಅಂದ್ರಿಗಿನ ಈ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ರೀ, INDIAN NATIONAL CONGRESS. ಇದನ್ನು I N C ಅಂತ ಕರಿತೀವಿ ನಾವು, INDIAN NATIONAL CONGRESS. ಓಕೆ, ಇನ್ನೂ ನೀವು ಸ್ವಲ್ಪ ಅಪ್ಡೇಟ್ ಕೊಡೋದಾದ್ರಿಗಿನ ಹತ್ತೊಂಬತ್ತು ನೂರ ಎಂಬತ್ತ ಐದಕ್ಕೆ ನೋಡ್ರಿ, ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಸ್ಥಾಪನೆ ಆಗುತ್ತೆ. ಹತ್ತೊಂಬತ್ತು ನೂರ ಎಂಬತ್ತೈದಕ್ಕೆ ಒನ್ ಸೆಂಚುರಿ, ಬರೋಬ್ಬರಿ ನೂರು ವರ್ಷ ಆಗುತ್ತೆ. ಹಾಗಾಗಿ ಕಾಂಗ್ರೆಸ್ ಶತಮಾನೋತ್ಸವವನ್ನು ಈ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಆಚರಣೆ ಕೂಡ ಮಾಡಲಾಗುತ್ತೆ. ಅಷ್ಟೇ ಅಲ್ಲ, ಮುಂದೆ ಇದೇ ಕಾಂಗ್ರೆಸ್ ಅಧಿವೇಶನಗಳು ಕೂಡ ನಡೀತಾ ಹೋಗ್ತವೆ. ಟೋಟಲ್ ಐವತ್ತೊಂಬತ್ತು ಅಧಿವೇಶನಗಳು ನಡೆದವ. ಐವತ್ತೊಂಬತ್ತು ಅಧಿವೇಶನಗಳಲ್ಲಿ ಗಾಂಧೀಜಿಯವರು ಒಂದು ಬಾರಿ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕರಲ್ಲಿ ಬೆಳಗಾವಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೋತಾರೆ. ಬೆಳಗಾವಿ ನೋಡ್ರಿ, ಇದು ಬಹಳ ವಿಶೇಷತೆ. ಎಷ್ಟೋ ಬಾರಿ ಎಕ್ಸಾಮಲ್ಲಿ ಕೇಳೇನ, ಏನು ಕೇಳೇನಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಅಧಿವೇಶನ ಯಾವುದಂತ ಕೇಳ್ಯಾರ, ಬೆಳಗಾವಿ ಅಧಿವೇಶನ. ಒಂದೊಂದು ಬಾರಿ ಗಾಂಧೀಜಿಯವರು ಎಷ್ಟು ಸಲ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷರಾಗಿರೋದು ಕೇಳ್ಯಾರ. ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದು ಒಂದೇ ಬಾರಿ ಮಾತ್ರ. ಕೆಲವೊಂದು ಬಾರಿ ಬೆಳಗಾವಿ ಅಧಿವೇಶನ ಎಷ್ಟರಲ್ಲಿ ನಡೀತು ಅಂತ ಕೇಳ್ಯಾರ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆಗಿನ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇದು ಕೂಡ ಒಂದು ಶತಮಾನ ಆಗುತ್ತೆ. ಹಾಗಾಗಿ ಇದರ ಆಚರಣೆ ಕೂಡ ಈಗ ಒಂದು ಕಾರ್ಯಕ್ರಮ ಕೂಡ ಬೆಳಗಾವಿಯಲ್ಲಿ ನಡೀತು ಸ್ನೇಹಿತರೆ. ಅಂದ್ರೆ ಈಗ ರೀಸೆಂಟಾಗಿ ಏನು ಹಿಂದೆ ಡಿಸೆಂಬರ್ ಮಂತಲ್ಲಿ ಇದು ಕೂಡ ನಡೆದಿರ್ತಕ್ಕಂಥ ಸ್ನೇಹಿತರೆ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಇವೆರಡು ಸ್ವಲ್ಪ ನಿಮಗೆ ಮಾಹಿತಿ ಇರಲಿ. ಬಟ್ ನೋಡೋಣ ಇದು ಏನು ಪ್ರಾಮುಖ್ಯತೆ, ಕಾಂಗ್ರೆಸ್ಸನ್ನ ಒಂದು ಪ್ರಾಮುಖ್ಯತೆ ಏನು ಅನ್ನೋದನ್ನು ನಾವು ತಿಳ್ಕೋತ ಹೋಗೋಣ. ನಿಮಗೆ ಮುಖ್ಯವಾದಂಥ ಒಂದು ಕಂ ಡೌಟ್ ಡೌಟ್ ಏನಿರುತ್ತಂತಂದರೆ, ಈಗ ನಾ ಹೇಳಿದೆ ಭಾರತದಲ್ಲಿ ಸ್ಥಾಪನೆಯಾದ ಅತಿ ದೊಡ್ಡ ಪಕ್ಷ ಕಾಂಗ್ರೆಸ್, ಅಖಿಲ ಭಾರತ ಅಖಿಲ ಮಟ್ಟದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಪಡ್ಕೊಳ್ಬೇಕಾದರೂ ಕೂಡ ಇದೇ ಪಕ್ಷನೇ ಪ್ರಮುಖ ಕಾರಣ. ಅಂಥದ್ರಲ್ಲಿ ಈ ಪಕ್ಷನ ಸ್ಥಾಪನೆ ಮಾಡಿದವನು ಒಬ್ಬ ಬ್ರಿಟಿಷ್ ಅಧಿಕಾರಿ. ಎಲ್ಲಿ ಲಿಂಕೇ ಸಿಗ್ತಾ ಇಲ್ಲಲ್ಲ ನಮ್ಗೆ ಅನಿಸ್ತೈತೆ. ನೋಡ್ರಿ, ಬ್ರಿಟಿಷರು ನಮ್ಗೆ ಸ್ವಾತಂತ್ರ್ಯ ಕೊಡಬೇಕಾದ್ರೂ ಅವರಿಗೆ ಸ್ವಲ್ಪ ಕೂಡ ಮನಸ್ಸಿರಲಿಲ್ಲ. ಅಂಥದ್ರಲ್ಲಿ ಒಬ್ಬ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿ ಅದ್ರ ಮುಖಾಂತರನೇ ಮತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟು ಹೋಗ್ಯಾರಪ್ಪ ಅಂತಂದ್ರೆ ಸ್ವಲ್ಪ ಎಲ್ಲೋ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವೇನೇನು ಡೌಟ್ ಇದಾವಲ್ಲ ಅದನ್ನು ಕ್ಲಿಯರ್ ಮಾಡ್ತೀನಿ. ಅದನ್ನು ಒನ್ ಬೈ ಒನ್ ಬೈ ನೋಡ್ಕೋತ ಹೋಗೋಣ. ಆಲ್ರೆಡಿ ಹಲವಾರು ಎಕ್ಸಾಮ್ಗಳಲ್ಲಿ ಕಾಂಗ್ರೆಸ್ ಬಗ್ಗೆ ಏನು ಮಾಡಿದಾರ ಪ್ರಶ್ನೆ ಕೇಳಿದಾರ, ಈ ಕಾಂಗ್ರೆಸ್ ಸ್ಥಾಪನೆ ಬಗ್ಗೆ, ಅಧಿವೇಶನಗಳ ಬಗ್ಗೆ, ಅಧ್ಯಕ್ಷತೆಯ ಬಗ್ಗೆ. ಇಲ್ಲಿ ಏನಿಲ್ಲ, ನೀವು ಪ್ರಮುಖವಾಗಿ ನಾನು ಮೊದಲೇ ಹೇಳ್ತೀನಿ, ಐವತ್ತೊಂಬತ್ತು ಅಧಿವೇಶನ ನಡೆದವಲ್ಲ, ಈ ಐವತ್ತೊಂಬತ್ತು ಅಧಿವೇಶನ ಓದುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದರಲ್ಲಿ ಒಂದು ಒಂದು ಹದಿನೈದು ನೀವು ಮೇಜರಾಗಿ ಓದಬೇಕು. ಅಂದರೆ ಅವು ಭಾಳ ಇಂಪಾರ್ಟೆಂಟ್ ಆಗಿರತಕ್ಕಂಥ ಅಧಿವೇಶನಗಳಾಗಿರ್ತವೆ. ಎಕ್ಸಾಂಪಲ್ ಸೂರತ್ ಸ್ಪ್ಲಿಟ್ ಆಗಿರ್ಬೋದು, ಸೂರತ್ ಒಡಕಂದ್ರೆ ಸೂರತ್ ಅಧಿವೇಶನ, ಕಲ್ಕತ್ತಾ ಅಧಿವೇಶನ, ಮತ್ತು ಈ ಕಾನ್ಪುರ ಅಧಿವೇಶನ, ಹಿಂಗೆ ಹರಿಪುರ ಅಧಿವೇಶನ, ಇವೆಲ್ಲ ಸ್ವಲ್ಪ ಇಂಪಾರ್ಟೆಂಟ್. ತ್ರಿಪುರ ತ್ರಿಪುರ ಅಧಿವೇಶನ, ಇಂಥವೆಲ್ಲ ನೀವು ಸ್ವಲ್ಪ ಓದಬೇಕಾಗತ್ತೆ. ಲಕ್ನೋ ಲಕ್ನೋ ಅಧಿವೇಶನ, ಯಾಕಂದ್ರೆ ಅಲ್ಲಿ ವಿಶೇಷತೆಗಳಿದಾವೆ. ಹಾಗಾಗಿ ಹದಿನೈದು ಅಧಿವೇಶನಗಳನ್ನು ಪರ್ಫೆಕ್ಟಾಗಿ ಅಲ್ಲಿ ಏನು ನಡೀತು, ಏನು ಡಿಸಿಷನ್ ತೊಗೊಂಡ್ರು, ಯಾವ ವರ್ಷ ನಡೀತು, ಯಾರು ಅಧ್ಯಕ್ಷರಿದ್ರು ನೋಡ್ಕೋಬೇಕು. ಬಟ್ ಇಲ್ಲಿ ಪ್ರಶ್ನೆ ಏನು ಕೇಳ್ತಾರಂದರೆ ವರ್ಷದ ಮೇಲೆ ಕೇಳ್ತಾರೆ, ಯಾವ ವರ್ಷ ನಡೀತು ಅಧಿವೇಶನ ಅಂತ. ಅಧ್ಯಕ್ಷರನ್ನ ಕೇಳ್ತಾರೆ, ಅಲ್ಲಿ ಅಧ್ಯಕ್ಷರು ಯಾರಿದ್ರು ಅಂತೇಳಿ ಕೇಸಿ. ಓಕೆ, ಮತ್ತು ಸ್ಥಳ ಕೇಳ್ತಾರೆ, ಎಲ್ಲಿ ನಡೀತು ಅಂತ ಕೇಳ್ತಾರೆ, ಯಾವ ಸ್ಥಳದಲ್ಲಿ ನಡೀತು ಅಂತ ಕೇಳ್ತಾರೆ. ಓಕೆ, ಅಲ್ಲಿ ಇಂಪಾರ್ಟೆಂಟಾಗಿ ಏನು ನಿರ್ಣಯನ ತೊಗೊಂಡ್ರು ಅಂತ ಕೇಳ್ತಿರ್ತಾರೆ. ನಿರ್ಣಯ ಅಲ್ಲಿ ಯಾವ ಡಿಸಿಷನ್ನ ಅವರು ಪಾಸ್ ಮಾಡಿದ್ರು ಅಂತ ಕೇಳ್ತಾರೆ. ಇಷ್ಟನ್ನು ನೀವು ಓದಬೇಕಾಗತ್ತೆ ಸ್ನೇಹಿತರೆ. ಮುಖ್ಯವಾಗಿ ಇದನ್ನು ತಿಳ್ಕೊಂಬಿಟ್ರೆ ಮುಗೀತು, ನಿಮಗೆ ಕ್ವಶನ್ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಅಂದರೆ ಅಲ್ಲಿ ಮಾರ್ಕ್ಸ್ ನೀವು ಪಡ್ಕೊಳ್ಬೋದು. ಬಟ್ ನಿಮಗೆ ಇವೆಲ್ಲ ಓದಿತ್ರಿ, ಓಕೆ, ಅಧಿವೇಶನ ನಡೆದ ಸ್ಥಳ, ಅಧ್ಯಕ್ಷರು ಅವೆಲ್ಲ ಕಂಠಪಾಠ ಆಗ್ತೀವಿ, ಅದು ಬೇರೆ ಮ್ಯಾಟ್ರ್. ಬಟ್ ಈ ಟಾಪಿಕ್ ತುಂಬ ಇಂಪಾರ್ಟೆಂಟ್. ಯಾಕೆ ಸ್ಥಾಪನೆ ಆಯಿತು, ಏನು ಬ್ರಿಟಿಷರೇ ಯಾಕೆ ಸ್ಥಾಪನೆ ಮಾಡಿದರು, ಅದು ತಿಳ್ಕೊಳ್ಬೇಕಾಯ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್ ನೋಡ್ರಿ. ಹಾಗಾದರೆ ಕೆಲವೊಂದು ಬಾರಿ ನೇರವಾಗಿ ಪ್ರಶ್ನೆ ಬಂದದ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗಿದ್ದು ಯಾವಾಗ? ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟು. ಬಟ್ ಹಿಂದೆ ಪ್ರಶ್ನೆ ಬಂದಾಗ ಸರಳ ಅನಿಸ್ತಾ ಇತ್ತು. ಯಾಕೆ ಸರಳ ಅನಿಸ್ತಾ ಇತ್ತು ಅಂದ್ರೆಗಿನ ಅಲ್ಲಿ ಏನು ಕೇಳ್ತಾ ಇದ್ರು ಅಂದ್ರೆಗಿನ ಇಯರ್ ಅಷ್ಟೇ ಕೇಳ್ತಾ ಇದ್ರು, ವರ್ಷನಷ್ಟೇ ಮೆನ್ಷನ್ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಸ್ಪರ್ಧಾತ್ಮಕ ಒಂದು ಯುಗ ದಿನೇ ದಿನೇ ಏನಾಗ್ತಾ ಇದೆ ಅಂದ್ರೆಗಿನ ಕಠಿಣ ಆಗ್ತಾ ಇದೆ. ಹಾಗಾಗಿ ಡಿಸೆಂಬರ್ ಇಪ್ಪತ್ತೆಂಟು ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಎಲ್ಲರಿಗೆ ಇಯರ್ ಗೊತ್ತಿರುತ್ತೆ, ಬಟ್ ಕನ್ಫ್ಯೂಸ್ ಆಗೋದಿಲ್ಲಿ ಒಬ್ಬರಿಗೆ ಮಂತ್ ಕನ್ಫ್ಯೂಸ್ ಇದ್ದರೆ ಇನ್ನೊಬ್ರಿಗೆ ಏನಿರ್ತದೆ, ಡೇ ಕನ್ಫ್ಯೂಸ್ ಇರ್ತೈತೆ ರೀ. ಹಾಗಾಗಿ ಡಿಸೆಂಬರ್ ಇಪ್ಪತ್ತೆಂಟು ನೀವು ತಲೆಗೆ ತೊಗೊಂಬಿಡ್ರಿ. ಮತ್ತು ಅದೇ ಅದೇ ರೀತಿಯಾಗಿ ಕೆಲವೊಂದು ಕಡೆ ಮಿಸ್ಟೇಕ್ ಇದಾವೆ. ಡಿಸೆಂಬರ್ ಟ್ವೆಂಟಿ ಸೆವೆನ್ ಕೂಡ ಆಥರ್ಸ್ ಬುಕ್ಕಲ್ಲಿ ಟ್ವೆಂಟಿ ಸೆವೆನ್ ಇದೆ. ಬಟ್ ಹಲವಾರು ಎಕ್ಸಾಮ್ಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಯಾವುದನ್ನು ಕನ್ಸಿಡರ್ ಮಾಡ್ರೆ ಅಂದ್ರೆ ಡಿಸೆಂಬರ್ ಇಪ್ಪತ್ತೆಂಟನ್ನು ಕನ್ಸಿಡರ್ ಮಾಡಿರ್ತಾರೆ ಸ್ನೇಹಿತರೆ. ಓಕೆ, ಇದು ಕ್ಲಾರಿಟಿ. ಹಾಗಾದರೆ ಈಗ ನಾವು ಸ್ವಲ್ಪ ಇದ್ರ ಬ್ಯಾಕ್ಗ್ರೌಂಡ್ ನೋಡೋಣ. ನೋಡ್ರಿ, INDIAN NATIONAL CONGRESS ಇದು ಸ್ಥಾಪನೆ ಆದಾಗ ಭಾರತದ ವೈಸ್ರಾಯ್ ಯಾರಿದ್ರು ಅಂದ್ರೆಗಿನ ಲಾರ್ಡ್ ಡಫ್ರಿನ್ ಅವರು ವೈಸ್ರಾಯ್ ಆಗಿದ್ದರು. ಲಾರ್ಡ್ ಡಫ್ರಿನ್ ಅವರು ವೈಸ್ರಾಯ್ ಆಗಿದ್ದರು. ಇದು ಇದು ಕೂಡ ತುಂಬ ಇಂಪಾರ್ಟೆಂಟ್. ಕಾರ್ಯದರ್ಶಿಯವರು ರಿಸ್ಲೆ ಅನ್ನೋರು ಕಾರ್ಯದರ್ಶಿ ಆಗಿದ್ದರು. Secretary of state, secretary of state, ಭಾರತೀಯ ರಾಜ್ಯ ಕಾರ್ಯದರ್ಶಿ. ಅದೇ ರೀತಿಯಾಗಿ ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ತಾರೆ, ಎ ಓ ಯೂಮ್. ಇವನ ಬಗ್ಗೆ ನಾನು ಮಾತಾಡ್ತೀನಿ ಸ್ವಲ್ಪ. ಈಗ ಜಸ್ಟ್ ಕೆಲವು ಪಾಯಿಂಟ್ಗಳನ್ನು ಎಕ್ಸಾಮಿಗೆ ಬರ್ತಕ್ಕಂಥ ಪಾಯಿಂಟು. ಓಕೆ, ರೈಟ್, ಇಷ್ಟು ತಿಳ್ಕೊಂಡ್ರೆ ನೆಕ್ಸ್ಟ್ ಹೋಗೋಣ. ಹಾಗಾದರೆ ಎ ಓ ಯೂಮ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಯಾಕೆ ಸ್ಥಾಪನೆ ಮಾಡಿದ? ಹೌದಾ? ಹಾಗಾದರೆ ನೋಡ್ರಿ, ಮ್ಯಾಟ್ರ್ ಹೇಳ್ತೀನಿ ನೋಡ್ರಿ. ಈಗ ಒಂದು ಘಟನೆ ಆಯ್ತು ನಮ್ಮ ಭಾರತದಲ್ಲಿ, ಅದು ಮರೆಯಲಾರದ ಘಟನೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಒಂದು ಸಿಪಾಯಿ ದಂಗೆ ಆಗುತ್ತೆ ಸ್ನೇಹಿತರೆ, ಸಿಪಾಯಿ ದಂಗೆ ಆಗುತ್ತೆ. ಓಕೆ, ಇದೊಂದು ನೆನ್ಪಿಟ್ಕೋಬೇಕು. ಇನ್ನು ಒಂದು, ರಷ್ಯಾ ಭಾರತವನ್ನು ಆಕ್ರಮಣ ಮಾಡಬೇಕಂತ ಹೇಳ್ಕೇಸಿ ಆಲ್ರೆಡಿ ಪ್ಲಾನನ್ನು ಹಾಕಿರ್ತೈತೆ, ಅಂದರೆ ಪ್ಲಾನ್ ಮಾಡ್ಕೊಂಡಿರ್ತೈತೆ. ಇವೆರಡು ತಿಳ್ಕೊರಿ. ಹದಿನೆಂಟುನೂರ ಐವತ್ತೇಳರಾಗ ಸಿಪಾಯಿ ದಂಗೆ ನಡೀತು. ಬ್ರಿಟಿಷರು ಭಾರತೀಯರನ್ನ ಅತಿ ಸುಲಭವಾಗಿ ಹತ್ತಿಕ್ಕಿದ್ರು, ಕ್ರೂರವಾಗಿ ದಮನ ಕೂಡ ಮಾಡಿದರು. ಎಷ್ಟೋ ಜನ ಸಾವು ನೋವು ಆಯಿತು ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ. ಅಲ್ಲಿ ಭಾರತೀಯರ ಒಂದು ಸೋಲಿಗೆ ಏನೇನು ಕಾರಣವಾದವಲ್ಲ ಅವೆಲ್ಲವನ್ನು ಕೂಡ ಮೇಧಾವಿಗಳು ಅಬ್ಸರ್ವೇಷನ್ ಮಾಡಿದರು. ನಾವು ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಲ್ಲಿ ನಾವು ಯಾಕೆ ವಿಫಲ ವಿಫಲತೆನೇ ಹೊಂದಿದ್ವಿ ಅಂದ್ರೆ ಸಕ್ಸಸ್ ಕಾಣಲಿಲ್ಲ, ಫೇಲ್ಯೂರ್ ಯಾಕಾದ್ವಿ ಅಂತ ಅವರು ಆಲೋಚನೆ ಮಾಡಿದಾಗ ಅವರ ಒಂದು ಮೈಂಡಿಗೆ ಬಂದಿರತಕ್ಕಂಥ ಏನಂದ್ರೆಗಿನ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ನಾವು ಫ್ಲಾಪ್ ಆಗಬೇಕಾದ್ರೆ ಮೇನ್ ಕಾರಣನೇ ರಾಜಕೀಯ ಚೈತನ್ಯ ಇಲ್ಲ, ಜನರಲ್ಲಿ ರಾಜಕೀಯ ಕಲೆ ಇರಲಿಲ್ಲ, ರಾಜಕೀಯ ಕಲೆ. ಹಾಗಾದ್ರೆ ನಾವು ಬ್ರಿಟಿಷರನ್ನ ಭಾರತದಿಂದ ಹೊರಹಾಕಬೇಕಾದ್ರೆ ಪ್ರತಿಯೊಬ್ಬರಿಗೆ ಏನು ಬೇಕು? ರಾಜಕೀಯ ಕಲೆ ಬೇಕು. ಹಾಗಾಗಿ ಭಾರತೀಯರಿಗೆ ರಾಜ ರಾಜಕೀಯ ಕಲೆ ಬರಬೇಕಂದ್ರೆ ನಾವೇನು ಮಾಡಬೇಕು? ಪ್ರಾಂತ್ಯಗಳಲ್ಲಿ ಪ್ರಾಂತೀಯ ಮಟ್ಟದಲ್ಲಿ ಸಂಸ್ಥೆಗಳನ್ನು ಹುಟ್ಟಾಕಬೇಕು, ಪ್ರಾಂತೀಯ ಮಟ್ಟದಲ್ಲಿ ಅಂತ ಮೇಧಾವಿಗಳು ಆಲೋಚನೆ ಮಾಡಿ ಪ್ರಾಂತೀಯ ಮಟ್ಟದಲ್ಲಿ ಹಲವಾರು ಸಂಸ್ಥೆಗಳನ್ನು ಹುಟ್ಟಾಕ್ತಾ ಇದ್ರು. ನೋಡ್ರಿ, ಎಕ್ಸಾಂಪಲ್ ಈಗ ನಿಮಗೆ ಉದಾಹರಣೆಗೆ ಹೇಳೋದಾದ್ರೆಗಿನ ಇಂಡಿಯನ್ ಅಸೋಸಿಯೇಷನ್ ಇಂಡಿಯನ್ ಅಸೋಸಿಯೇಷನ್ ಅನ್ನುವಂಥ ಸಂಸ್ಥೆಯನ್ನು ಬಂಗಾಳದಲ್ಲಿ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಎಸ್ ಎನ್ ಬ್ಯಾನರ್ಜಿ ಅವರು ಸ್ಥಾಪನೆ ಮಾಡಿದರು. S N Banerjee, okay. ನೋಡ್ರಿ, ಇನ್ನು ಬಾಂಬೆ ಪ್ರೆಸಿಡೆನ್ಸಿ ಬಾಂಬೆ ಪ್ರೆಸಿಡೆನ್ಸಿ ಅನ್ನುವಂಥ ಒಂದು ಸಂಸ್ಥೆ ಕೂಡ ಹುಟ್ಟ ಹುಟ್ಟಿತು. ನೆಕ್ಸ್ಟು ಮದ್ರಾಸ್ ಮಹಾಜನ ಸಭಾ, ಮದ್ರಾಸ್ ಮಹಾಜನ ಸಭಾ, ಓಕೆ, ಮದ್ರಾಸ್ ಮಹಾಜನ ಸಭಾ. ಮತ್ತು ಪುನಃ ಸಾರ್ವಜನಿಕ ಸಭಾ, ಪುನಃ ಸಾರ್ವಜನಿಕ ಸಭಾ. ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ, ಭಾಳ ಇದಾವ, ನೀವು ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಅಷ್ಟೇ. ನೋಡ್ರಿ, ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ. ಸಿಪಾಯಿ ದಂಗೆ ನಡೀತು, ಯಾಕೆ ಫೇಲ್ಯೂರ್ ಆದಿವಿ ಅನ್ನೋದು ಮೇಧಾವಿಗಳಿಗೆ ಅರ್ಥ ಆಗ್ತಾ ಹೋಯ್ತು. ನಾವು ಫೇಲ್ ಆಗಿದ್ದೇ ನಮ್ಮ ನಮ್ಮಲ್ಲೇನಿಲ್ಲ, ರಾಜಕೀಯ ಕಲೆ ಇಲ್ಲ. ಹಾಗಾದರೆ ರಾಜಕೀಯ ಕಲೆ ನಾವು ಪಡ್ಕೊಳ್ಬೇಕಾದ್ರೆ ಪ್ರಾಂತೀಯ ಮಟ್ಟದಲ್ಲಿ ಏನು ಸ್ಥಾಪನೆ ಮಾಡಬೇಕು? ಸಂಸ್ಥೆಗಳನ್ನು ಹುಟ್ಟಾಕಬೇಕು. ಆ ಸಂಸ್ಥೆಗಳ ಮುಖಾಂತರ ಅಲ್ಲಿನ ಒಂದು ರಾಜಕೀಯ ಸಮಸ್ಯೆಗಳ ಸಮಸ್ಯೆಗಳಿಗೆ ನಾವೇನು ಮಾಡಬೇಕು? ಹೋರಾಟ ನಡೆಸಬೇಕು. ಆವಾಗ ಭಾರತೀಯರು ಹೊರ ಹೋಗ್ತಾರೆ ಅಂತ ತಿಳ್ಕೊಂಡು ಇವ್ರು ಏನು ಮಾಡಿದ್ರು ಅಂತಂದ್ರೆ ಒಂದು ಪ್ರಾಂತೀಯ ಮಟ್ಟದಲ್ಲಿ ಸಂಸ್ಥೆಗಳನ್ನು ಹುಟ್ಟಾಕ್ತಾ ಇದ್ರು. ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಸ್ಥೆ ಯಾವುದು ಅಂದ್ರೆಗಿನ ಇದು ರೀ ಇಂಡಿಯನ್ ಅಸೋಸಿಯೇಷನ್, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಈ ಇಂಡಿಯನ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿ ಬ್ಯಾನರ್ಜಿ ಅವರು, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಏನು ಮಾಡ್ತಾ ಇದ್ರು ಅಂದ್ರೆ ಬ್ರಿಟಿಷರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾಯಿದ್ರು, ಚಳವಳಿಗಳನ್ನು ಮಾಡ್ತಾಯಿದ್ರು. ಆವಾಗ ಲಾರ್ಡ್ ರಿಪ್ಪನ್ ಅವರು ಏನು ಹೇಳಿದ್ರು ಅಂತಂದ್ರೆ ಇನ್ನು ಈ ಲಾರ್ಡ್ ರಿಪ್ಪನ್ ಬ್ಯಾನರ್ಜಿ ಅವರಿಗೆ, ನೀವು ಪ್ರಾಂತೀಯ ಮಟ್ಟದಲ್ಲಿ ಸಂಸ್ಥೆಗಳನ್ನು ಹುಟ್ಟಾಕಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರೆ, ಚಳವಳಿಗಳನ್ನು ಮಾಡಿದ್ರೆ ಅದು ಸಕ್ಸಸ್ ಆಗಲ್ಲ. ನೀವು ಬ್ರಿಟಿಷರ ವಿರುದ್ಧ ಒಂದು ನಿಮ್ಮ ಬೇಡಿಕೆಗಳನ್ನು, ನಿಮ್ಮ ಡಿಮ್ಯಾಂಡ್ಸ್ಗಳು ಏನಿದಾವಲ್ಲ ಅವು ನೀವು ಪಡ್ಕೊಳ್ಬೇಕಾದ್ರೆ ನಿಮ್ಮಲ್ಲಿ ಯುನಿಟಿ ಬರಬೇಕು. ನೀವು ಭಾರತದಲ್ಲಿ ಏನೀಗ ಸಂಸ್ಥೆಗಳನ್ನು ಏನು ಪ್ರಾಂತೀಯ ಮಟ್ಟದಲ್ಲಿ ಸ್ಥಾಪನೆ ಮಾಡ್ಕೊಂಡ್ರಲ್ಲ, ಅದರಂಗ ಅಖಿಲ ಭಾರತದಲ್ಲಿ ಒಂದು ಒಂದು ಸಂಸ್ಥೆ ಬೇಕು. ಅಂದ್ರೆ ಇಡೀ ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಸಂಸ್ಥೆನ ಹುಟ್ಟಾಕಬೇಕು ಅಂತ ಯಾರು ಸಜೆಷನ್ ಕೊಟ್ಟರು ಅಂತಂದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಸಜೆಷನ್ ಕೊಡ್ತಾ ಕೊಟ್ಟರು. ಆವಾಗ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಏನು ಮಾಡಿದರು ಅಂತಂದ್ರೆಗಿನ ಹದಿನೆಂಟುನೂರ ಎಂಬತ್ತ್ಮೂರರಲ್ಲಿ ಒಂದು ಸಭೆ ನಡೆಸಿದರು. ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಲ್ಕತ್ತಾದಲ್ಲಿ ಮತ್ತೊಂದು ಸಭೆ ನಡೆಸಿ, ಎಕ್ಸಾಂಪಲ್ ಡೇಟ್ ಕೂಡ ಹೇಳ್ತೀನಿ ನೋಡಿ, ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ಇಲ್ಲಿ ಸಭೆ ನಡೆಸ್ತಾರೆ. ಅಲ್ಲಿ ಕೂಡ ಕೆಲವೊಂದಿಷ್ಟು ಡಿಸಿಷನ್ನ ತೊಗೋತಾ ಹೋಗ್ತಾರೆ. ಅಂದ್ರೆ ಅಖಿಲ ಭಾರತದ ಒಂದು ಒಂದು ಅಖಿಲ ಭಾರತ ಅಂದ್ರೆ ಅಖಿಲ ಮಟ್ಟದಲ್ಲಿ ಒಂದು ಏನು ಮಾಡ್ಬೇಕು, ನಾವು ಸಂಸ್ಥೆನ ಹುಟ್ಟಾಕ್ಬೇಕಂತ ತಿಳ್ಕೇಶಿ. ಆವಾಗ ಇಲ್ಲಿ ಏನಿದ್ನಲ್ಲ ಎ ಓ ಯೂಮ್ ನೋಡ್ರಿ, ಇವ ಯಾರು ಅಂದರೆ ಇವ ಬ್ರಿಟಿಷ್ ಅಧಿಕಾರಿ. ಎ ಓ ಯೂಮ್ ಒಬ್ಬ ಬ್ರಿಟಿಷ್ ಅಧಿಕಾರಿಯಾಗಿ, ಒಬ್ಬ I P S ಅಧಿ ಅಧಿಕಾರಿಯಾಗಿ ನಮ್ಮ ಭಾರತಕ್ಕೆ ಬಂದಿದ್ದ. ಇವನು ಹಲವಾರು ಶಾಖೆಗಳಲ್ಲಿ ಕೆಲಸ ಕೂಡ ಮಾಡಿದ್ದ. ಭಾರತೀಯರಿಗೆ ತುಂಬ ಹತ್ತಿರ ಆಗಿದ್ದ. ಯಾಕಂದ್ರೆ ಈಗಿನ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿ ಶಿಕ್ಷಣಕ್ಕೆ ಉತ್ತಮ ಕೊಡುಗೆಯನ್ನು ಕೊಟ್ಟು ಮತ್ತು ಕೆಲವೊಂದಿಷ್ಟು ಮದ್ಯಪಾನ, ಧೂಮಪಾನ ಕೆಲವೊಂದಿಷ್ಟುಗಳನ್ನು ನಿಷೇಧ ಮಾಡಿ ಇವನು ಭಾರತೀಯರಿಗೆ ಪ್ರೀತಿ ಅಭಿಮಾನಕ್ಕೆ ಏನಾಗಿದ್ದ, ಪಾತ್ರರಾಗಿದ್ದರು. ಯಾರು? ಈ ಎ ಓ ಯೂಮ್. ಹಾಗಾಗಿ ಭಾರತೀಯರಿಗೆ ಇವನ ಮೇಲೆ ಭಾಳ ಗೌರವ ಇತ್ತು. ಇವನು ಎಲ್ಲ ಅಬ್ಸರ್ವೇಷನ್ ಮಾಡ್ತಾ ಇದ್ದ. ಒಂದು ಆಲ್ರೆಡಿ ಈ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಏನು ಮಾಡತ್ತಾರ, ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸಂಸ್ಥೆನ ಹುಟ್ಟಾಕ್ಬೇಕಂತ ಹೇಳ್ಕೇಶಿ ಅವರು ಒಂದು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ರಷ್ಯಾ ಏನು ಮಾಡ್ತಾ ಇದೆ, ಭಾರತದ ಮೇಲೆ ದಾಳಿ ಮಾಡಿ ಭಾರತವನ್ನು ಆಕ್ರಮಣ ಮಾಡ್ಕೊಳ್ಬೇಕು, ಬ್ರಿಟಿಷರನ್ನು ಸೋಲಿಸಿ. ನೋಡ್ರಿ ಎಕ್ಸಾಂಪಲ್ ನೋಡ್ರಿ, ಈಗ ಭಾರತೀಯರಿಗೆ ಯಾರು ಶತ್ರು ಎಕ್ಸಾಂಪಲ್ ತಡ್ರಿ ಒಂದು ಸೆಕೆಂಡ್, ಇದೆಲ್ಲ ಅರ್ಥ ಆಯ್ತು ಅಂತ ತಿಳ್ಕೊತಾನೆ ನೋಡ್ರಿ. ಒಂದು ಸೆಕೆಂಡ್ ಇದೆಲ್ಲ ತೆಗೆದು ಬಿಡೋಣ, ನಿಮಗೆ ಅರ್ಥ ಮಾಡಿಸ್ಬೇಕಂತ ತಿಳ್ಕೇಶಿ ನಾ ಭಾಳ ಸ್ವಲ್ಪ ಡೆಪ್ತ್ ಹೋಗ್ತಾ ಇದ್ದೀನಿ ನೋಡ್ರಿ. ಭಾರತೀಯರಿಗೆ, ಭಾರತದವ್ರಿಗೆ ಯಾರು ಶತ್ರು? ಬ್ರಿಟಿಷರು, ಬ್ರಿಟಿಷರು ಓಕೆ. ಇನ್ನು ಬ್ರಿಟಿಷರಿಗೆ ಯಾರು ಶತ್ರು ಅಥವಾ ಬ್ರಿಟಿಷರ್ ಬ್ರಿಟಿಷರಿಗೆ ಯಾರು ಶತ್ರು ಆಗಿದ್ದಾರೆ ಈಗ? ರಷ್ಯಾದವರು. ನೋಡ್ರಿ ರಷ್ಯಾ. ಈಗ ಭಾರತ ಬ್ರಿಟಿಷರ್ನ ಏನು ಮಾಡತೈತೆ? ಶತ್ರುತ್ವದಿಂದ ಕಾಣತೈತೆ. ರಷ್ಯಾ ಕೂಡ ಏನು ಮಾಡತೈತೆ? ಶತ್ರುತ್ವದಿಂದ ಕಾಣತೈತೆ. ಹಾಗಾದ್ರೆ ಶತ್ರುಗಳ ಶತ್ರು ನೋಡ್ರಿ, ಶತ್ರುಗಳ ಶತ್ರು ಮಿತ್ರ ಅನ್ನಂಗ ಈಗ ಆಟೋಮೆಟಿಕ್ ಭಾರತ ಮತ್ತು ರಷ್ಯಾ ಏನಾಗ್ತಾವ್ರಿ? ಮಿತ್ರರಾಗ್ತಾರೆ. ಇವೆಲ್ಲವನ್ನು ಯಾರು ಅಬ್ಸರ್ವೇಷನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಇನ್ನ ಎ ಓ ಯೂಮ್ ಅಬ್ಸರ್ವೇಷನ್ ಮಾಡ್ತಾ ಇದ್ದ. ಇವೆಲ್ಲ ಯಾರು ವರ್ಕ್ ಮಾಡಬೇಕಾದ್ರೆ ಅಬ್ಸರ್ವೇಷನ್ ಮಾಡಿದ್ದ. ಹಾಗಾಗಿ ಇವರೆಲ್ಲ ಹಿಂಗೆ ಬಿಟ್ಬಿಟ್ರೆ ನಮ್ಮ ಬ್ರಿಟನ್ ಸಾಮ್ರಾಜ್ಯ ಇಲ್ಲಿ ಪತನ ಆಗಿ ಹೋಗುತ್ತೆ. ಈ ಒಂದು ಬ್ರಿಟಿಷ್ ಸಾಮ್ರಾಜ್ಯ ಅನ್ನೋದು ಏನಾಗುತ್ತೆ, ಅದು ಪತನ ಆಗುತ್ತೆ. ನಾವು ಪತನ ಆಗಲಿಕ್ಕೆ ಬಿಡಬಾರ್ದು ಅಂತೇಳಿ ಕೇಸಿ ಈ ಬ್ರಿಟಿಷ್ ಸಾಮ್ರಾಜ್ಯದ ಬುನಾದಿ ಸಡಲಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಎ ಓ ಯೂಮ್ ಏನು ಮಾಡಿದ ಅಂತಂದ್ರೆಗಿನ ಬ್ರಿಟನ್ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾನೆ ರೀ. ನನಗೆ ನೀವು ಪರ್ಮಿಷನ್ ಕೊಡ್ರಿ, ನಾನು ಒಂದು ಅಖಿಲ ಭಾರತದ ಸಂಘಟನೆಯನ್ನು ಕಟ್ತೀನಿ, ಒಂದು ಸಂಸ್ಥೆನ ಹುಟ್ಟಾಕ್ತೀನಿ, ಅದ್ರ ಮುಖಾಂತರ ನಿಮ್ಮ ಸಾಮ್ರಾಜ್ಯಕ್ಕೆ ಅಂದ್ರೆ ನಮ್ಮ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಾವು ರಕ್ಷಣೆನ ಒದಗಿಸ್ಕೊಳ್ಳೋಣ ಅಂತ ಹೇಳಿ ಅವನು ಹೇಳ್ತಾನೆ. ಬಟ್ ಅದನ್ನು ಸರ್ಕಾರ ನಿರ್ಲಕ್ಷಿಸಿಬಿಡ್ತೈತೆ ರೀ. ನೀನೇನು ಹೇಳ್ತಿ ಬಿಡು ಮರೆ, ನಮಗೆಲ್ಲ ಗೊತ್ತೈತೆ, ನಾವು ಮಾಡ್ಕೊಂಡು ಹೋಗ್ತೀವಿ, ನೀವು ಮುಂದೆ ಸುಮ್ಮನೆ ಡ್ಯೂಟಿ ಮಾಡ್ಕೊಂಡು ನೀನು ಹೋಗಂತ ಹೇಳ್ಕೇಸಿ ಇವನಿಗೆ ಇವನು ಮಾತು ಕೇಳಲ್ಲ ಬ್ರಿಟನ್ ಸರ್ಕಾರ. ಅವಾಗ ಇವನಿಗೆ ಭಾಳ ಹರ್ಟಾಗಿ ಮನಸ್ಸಿಗೆ ನೋವಾಗಿ ಅವನು ತನ್ನ ಹುದ್ದೆಗೆ ಏನು ಮಾಡ್ತಾನೆ ರೀ, ರಾಜೀನಾಮೆ ಕೊಟ್ಟು ಈ ಸಿಮ್ಲಾದಲ್ಲಿ ಸೆಟ್ಟಾಗಿಬಿಡ್ತಾನೆ ರೀ. ಅದಕ್ಕೆ ಇವನಿಗೆ ಸಿಮ್ಲಾ ಋಷಿ, ಕಾಂಗ್ರೆಸ್ ಸ್ಥಾಪನೆಯ ಪಿತಾಮಹ, ಮತ್ತು ಕೆಲವೊಂದು ಇನ್ನೊಂದು ಪತ್ರಿಕೆ ಕೂಡ ತುಂಬ ಇಂಪಾರ್ಟೆಂಟ್. ಇವನು ಹೊರಡಿಸಿರ್ತಕ್ಕಂಥ ಪತ್ರಿಕೆ ಯಾವುದು ಅಂದ್ರೆ ಇಂಡಿಯಾ ಅನ್ನುವಂಥ ಪತ್ರಿಕೆ ಹೊರಡಿಸ್ತಾನೆ ರೀ. ಇಂಡಿಯಾ ನೋಡ್ರಿ, ಇಂಡಿಯಾ. ಆದರೂ ಕೂಡ ನೋಡ್ರಿ, ಇವೆಲ್ಲ ಸುಮ್ಮನೆ ಜಸ್ಟ್ ಹೇಳಿದೆ ನಿಮಗೆ, ಇವನಿಗೆ ಶಿಮ್ಲಾ ಋಷಿ, ಕಾಂಗ್ರೆಸ್ ಸ್ಥಾಪನೆಯ ಪಿತಾಮಹ ಮತ್ತು ಇವನೊಂದು ಪತ್ರಿಕೆ ಹೊರಡಿಸಿದ ಅನ್ನೋದು ಸುಮ್ಮನೆ ನಿಮಗೆ ಎಕ್ಸಾಮಲ್ಲಿ ಕೆಲವೊಂದು ಸಮ ಬರಬಹುದು ಅಂತ ಹೇಳ್ಕೇಸಿ ಬಿಡ್ರಿ, ಅವೆಲ್ಲ ಬಿಟ್ಟು ಹಾಕಿದ್ರೆ. ಬಟ್ ಇವನ ಬಗ್ಗೆ ನಾವು ಮಾತಾಡೋಣ. ರಾಜೀನಾಮೆ ಕೊಟ್ಟ ರಾಜೀನಾಮೆ ಕೊಟ್ಟ ನಂತರ ಇವನಿಗೆ ಭಾಳ ಕೋಪ ಇತ್ತು ಬ್ರಿಟನ್ ಸರ್ಕಾರ ಮೇಲೆ. ಬಟ್ ಕೋಪ ಇದ್ದದ್ದು ಬ್ರಿಟನ್ ಸರ್ಕಾರ ಮೇಲೆ, ಬಟ್ ದೇಶದ ಮೇಲೆ ಅಲ್ಲ. ಅವನಿಗೆ ದೇಶದ ಮೇಲೆ ಅಭಿಮಾನ ಇತ್ತು. ಹಾಗಾಗಿ ತನ್ನ ಬ್ರಿಟನ್ ಸಾಮ್ರಾಜ್ಯನ ಉಳಿಸ್ಕೊಳ್ಬೇಕು ಉಳಿಸ್ಕೊಳ್ಬೇಕು ಅನ್ನುವಂಥ ಆಶೆಯಿಂದ ಅವ ಏನು ಮಾಡಿದ ಅಂದ್ರಿಗಿನ ಈ ಲಾರ್ಡ್ ಡಫ್ರಿನ್ನ ಒಂದು ಸಲಹೆಯೊಂದಿಗೆ ಏನು ಮಾಡಿದ ಅಂದ್ರಿಗಿನ I N C ಸ್ಥಾಪನೆ ಮಾಡಬೇಕು. ಆ್ಯಕ್ಚುಲಿ ಇದು ಫಸ್ಟ್ I N C ಅಲ್ಲ, I N U ಅಂತ ಸ್ಥಾಪನೆ ಆಗ್ತದೆ ರೀ. ಇದು ನಿಮಗೆ ಗೊತ್ತಿರಬೇಕು ಫಸ್ಟ್. ಇದ್ರ ಚರಿತ್ರೆ ಹೇಳೋದಾದ್ರಿಗಿನ ಇದು ಆ್ಯಕ್ಚುಲಿ ಎ ಒ ಯು ಸ್ಥಾಪನೆ ಮಾಡಬೇಕಾದ್ರೆ I N U ಅಂತ ಆಗ್ತದೆ ರೀ, ಇಂಡಿಯನ್ ನ್ಯಾಷನಲ್ ಯೂನಿಯನ್ ಅಂತೇಳಿ ಕೇಸಿ. ಮುಂದೆ ಅದು ಮತ್ತೆ ಈ ದಾದಾಬಾಯ್ ನೌರೋಜಿ ಅವರು ಯು ಅನ್ನು ತೆಗೆದು ಇಲ್ಲಿ ಸಿ ಎನ್ ಹಾಕ್ತಾರೆ, ಅಂದರೆ ಕಾಂಗ್ರೆಸ್ ಅಂತ ಹೆಸರು ಕೊಡ್ತಾರೆ. ಹಾಗಾದರೆ ಎಕ್ಸಾಮಲ್ಲಿ ಕೇಳ್ಬೋದು, I N ಸಿಯ I N ಸಿಯ ಮುಂದೆ ಅಂದರೆ ಮುಂಚಿತವಾಗಿ ಯಾವ ಹೆಸರಿತ್ತು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಹಿಂದಿನ ಹೆಸರೇನು ಅಂತ ಕೇಳ್ಬೋದು. ನೀವು ಇಂಡಿಯನ್ ನ್ಯಾಷನಲ್ ಯೂನಿಯನ್ ಅಂತ ಹೇಳ್ಬೇಕು. ಓಕೆ, ಒಂದೊಂದು ಕನ್ಫ್ಯೂಸ್ ಮಾಡಕ್ಕೆ ಕೊಡ್ತಿರ್ತಾರೆ. ಇಂಡಿಯನ್ ನ್ಯಾಷನಲ್ ಯೂನಿಯನ್ ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ಬಿಡ್ತಾರೆ. ಅವಾಗ ನೀವೇನು ಮಾಡಬೇಕು, A O U. I N C ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳಿದ್ರು ಕೂಡ ಎ ಒ ಯು. ಹಾಗಾದರೆ I N C I N U ಇರ್ತಕ್ಕಂಥದ್ದನ್ನು I N C ಆಗಿ ಕನ್ವರ್ಟ್ ಮಾಡಿದವರು ಯಾರಂದ್ರಿಗಿನ ದಾದಾಬಾಯ್ ನೌರೋಜಿ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ದಾದಾಬಾಯ್ ನೌರೋಜಿ ನೋಡ್ರಿ, ಇದು ನಿಮಗೆ ತಿಳಿದಿರಲಿ ಸ್ನೇಹಿತರೆ. ಓಕೆ, ಹಾಗಾದರೆ ಈ ಡಫ್ರಿನ್ನ ಸಹಾಯದಿಂದ ಈತ ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತ ಎಂಟಕ್ಕೆ ಏನು ಮಾಡಿದ ಅಂತಂದ್ರೆಗಿನ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಏನು ಮಾಡಿದ ಈತ ಸ್ಥಾಪನೆ ಮಾಡಿದ. ನೋಡ್ರಿ, ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟು. ನೋಡ್ರಿ, ಹಾಗಾದ್ರೆ ಒಂದು ನಿಮ್ಗೆ ಇಲ್ಲಿ ಅರ್ಥ ಆಗ್ತತಿಲ್ಲೋ ಗೊತ್ತಿಲ್ಲ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಕೂಡ ಅಖಿಲ ಮಟ್ಟದಲ್ಲಿ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಲಿಕ್ಕೆ ಅವರು ಹೋರಾಟ ನಡೆಸ್ತಾ ಇದ್ದರಲ್ಲಿ, ಮತ್ತು ಇವರು ಕೂಡ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸಂಸ್ಥೆಯನ್ನು ಹುಟ್ಟಾಕ್ಬೇಕಂತೇಳಿ ಇವರು ಕೂಡ ಇಲ್ಲಿ ಒಂದು ಡಿಸ್ಕಷನ್ ನಡೀತಾ ಇದೆ. ಇವ್ರದ್ದು ಕೂಡ ಸೇಮ್ ಕಾನ್ಸೆಪ್ಟು, ಇವ್ರದ್ದು ಕೂಡ ಸೇಮ್ ಕಾನ್ಸೆಪ್ಟು. ಹಾಗಾದರೆ ಈ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಸಂಸ್ಥೆ ಹುಟ್ಟಾಕಿದ್ರೆ ತಿಳ್ಕೊರಿ, ಅಖಿಲ ಭಾರತ ಮಟ್ಟದಲ್ಲಿ ಹುಟ್ಟಾಕಿದ್ರೆ ಬ್ರಿಟಿಷರಿಗೆ ತೊಂದರೆ ಆಗುತ್ತೆ, ಹೌದಾ? ಇದು ಕೂಡ ಅಖಿಲ ಭಾರತ ಮಟ್ಟದಲ್ಲಿ ಸಂಸ್ಥೆ ತಾನೇ, ಮತ್ತು ಇದನ್ನೂ ಕೂಡ ಹುಟ್ಟಾಕಿದರೆ ಬ್ರಿಟಿಷರಿಗೆ ತೊಂದರೆ ಆಗದೆ ತಾನೇ ಮತ್ತು. ಆದರೆ ಇಲ್ಲಿ ಒಂದು ಥಿಯರಿ, ಒಂದು ಸಿದ್ಧಾಂತದವನ್ನು ಪ್ರತಿಪಾದಿಸ್ತಾನ್ರಿ. ಯಾರು? ಎ ಒ ಯು ಯಾವ ಒಂದು ಸಿದ್ಧಾಂತದ ಮೂಲಕ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾನಂತಂದರೆ ಸೇಫ್ಟಿ ವಾಲ್ ಥಿಯರಿ ರೀ. ಸೇಫ್ಟಿ ವಾಲ್ ಥಿಯರಿ, ಈ ಒಂದು safety safety wall safety wall theory ನೋಡ್ರಿ. ಅಂದ್ರೆ ಸುರಕ್ಷಾ ಕವಟ, ಇದು ಮೋಸ್ಟ್ ಇಂಪಾರ್ಟೆಂಟ್. ಸುರಕ್ಷಾ ಕವಟ ಸಿದ್ಧಾಂತವನ್ನು ಇಟ್ಟುಕೊಂಡು ಇವನು ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾನೆ. ಓಕೆ, ಇಲ್ಲಿ ಅವನಿಗೆ ಕೆಲವೊಂದಿಷ್ಟು ಸ್ವಾರ್ಥ ಇತ್ರಿ. ಸ್ವಾರ್ಥದಿಂದ ಏನು ಮಾಡಿದ, ಈ ಒಂದು ಎ ಒ ಯುಮ್ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದ. ಯಾಕೆ ಸ್ಥಾಪನೆ ಮಾಡಿದ ಅಂದ್ರೆ ಈ ಒಂದು ಎಕ್ಸಾಂಪಲ್ ನೋಡ್ರಿ, ಈಗ ಇಲ್ಲಿ ನೋಡಿ, ಒನ್ ಸೆಕೆಂಡ್, ಓ ಇರಲಿ. ಈಗ ನೋಡಿ, ಇದು ಒಂದು ಬ್ರಿಟನ್ ಸಾಮ್ರಾಜ್ಯ ಅಂತ ತಿಳ್ಕೊಳ. ಇದು ಬ್ರಿಟನ್ ಸಾಮ್ರಾಜ್ಯ. ಓಕೆ, ಈಗ ಇದಕ್ಕೊಂದು ಅಡ್ಡಗೋಡೆ ಕಟ್ತಾನ್ರಿ ಅವನು. ಅಡ್ಡಗೋಡೆ ಯಾವುದು ಅಂದ್ರೆ ಏನ, ಅದೇ I N C I N C. Example ನೋಡ್ರಿ, ಇಲ್ಲಿ ಭಾರತೀಯರು, ನಿಮ್ಗೆ ಹಿಂಗೂ ಅರ್ಥ ಮಾಡಿಸ್ತಾನೆ. ಭಾರತೀಯರು, ಇಲ್ಲಿ I N C, ಇಲ್ಲಿ ಬ್ರಿಟಿಷರು, ಬ್ರಿಟನ್ ಸರ್ಕಾರ ತಿಳ್ಕೊರಿ. ಈಗ ಬಾರ್ ಈ ಸಂಸ್ಥೆನ ಹುಟ್ಟಾಕಿದ ನಂತರ ಭಾರತೀಯರು ಏನಾದರೂ ಪ್ರಾಬ್ಲಮ್ ಆದ್ರೆ ಆ ಪ್ರಾಬ್ಲಮ್ ಯಾರಿಗೆ ಹೇಳ್ತಾರೆ? I N C ಹೇಳ್ತಾರೆ. I N C ಯಾರಿಗೆ ಹೇಳುತ್ತೆ? ಬ್ರಿಟಿಷರಿಗೆ ಹೇಳುತ್ತೆ. ಹಾಗಾದ್ರೆ ಆ ಪ್ರಾಬ್ಲಮ್ ಅಂದ್ರೆ ಆ ಒಂದು ಏನು ಪ್ರಾಬ್ಲಮ್ ಕ್ರಿಯೇಟ್ ಆಯ್ತಲ್ಲ, ಅದಕ್ಕೆ ಸೊಲ್ಯೂಷನ್ ಅಥವಾ ಕೊಡ್ಬೋದು, ಕೊಡದೇ ಇರ್ಬೋದು. ಅದನ್ನು ತೊಗೊಂಬಂದು ಯಾರಿಗೆ ಹೇಳ್ತಾರೆ? I N ಸಿಗೆ ಹೇಳ್ತಾರೆ. I N C ಬಂದು ಯಾರಿಗೆ ಹೇಳುತ್ತೆ? ಮತ್ತು ಭಾರತೀಯರಿಗೆ ಹೇಳುತ್ತೆ. ಅಕಸ್ಮಾತ್ ಬ್ರಿಟಿಷರು ಈ ಭಾರತೀಯರ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂತ ತಿಳ್ಕೊರಿ, ಯಾರ ಮೇಲೆ ಕೋಪ ಆಗುತ್ತೆ ಅದು? ಬ್ರಿಟಿಷರ್ ಸಾರಿ I N C ಮೇಲೆ ಕೋಪ ಆಗುತ್ತೆ. ಯಾಕಂದರೆ ನಿಮ್ಗೆ ಇಷ್ಟು ಮಾಡಿಸೋದಾಗಲ್ಲ ಏನಂತ ಹೇಳಿ ಸಂಸ್ಥೆ ಮೇಲೆ ಏನು ಮಾಡ್ತಾರೆ? ಕೋಪ ಮಾಡ್ತಾರೆ ಹೊರತಾಗಿ ನೇರವಾಗಿ ಬ್ರಿಟಿಷರ ಮೇಲೆ ಏನು ಮಾಡಲ್ಲ ಅವರು, ಕೋಪಗೊಳ್ಳಲ್ಲ. ಹಾಗಾಗಿ ಈ ಒಂದು ಸೇಫ್ಟಿ ವಾಲ್ ನೋಡ್ರಿ, ಅಂದ್ರೆ ರಕ್ಷಾ ಕವಾಟ ಸಿದ್ಧಾಂತ ಅಂತ ಕರಿತೀವಿ ನಾವು. ರಕ್ಷಾ ಕವಾಟ ಸಿದ್ಧಾಂತವನ್ನು ಇಟ್ಟುಕೊಂಡೇ ಈ ಒಂದು ಎ ಒ ಯು ಏನು ಮಾಡಿದ ಅಂದ್ರೆ ಏನ ಈ ಸಂಸ್ಥೆನ ಹುಟ್ಟಾಕಿದ್ರು.
ಹಾಗಾದರೆ ಇದು ನಮ್ಮ ಭಾರತೀಯರಿಗೆ ಮೇಧಾವಿಗಳಿಗೆ ಗೊತ್ತಿತ್ತಾ? ಎಸ್, ಗೊತ್ತಿತ್ತು. ಮೇಧಾವಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಗೊತ್ತಿದ್ರು ಕೂಡ ಸುಮ್ಮ ಇದ್ರು ಅವರು. ಯಾಕೆ ಸುಮ್ಮ ಇದ್ರು ಅಂತಂದ್ರೆಗಿನ, ಸುಮ್ಮನೆ ಯಾಕಿದ್ರು ಅಂದ್ರೆಗಿನ, ಎಕ್ಸಾಂಪಲ್ ಈಗ ನಾವೇ ಈಗ ಎಕ್ಸಾಂಪಲ್ ನೋಡ್ರಿ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಅಖಿಲ ಮಟ್ಟದಲ್ಲಿ ಒಂದು ಸಂಸ್ಥೆನ ಹುಟ್ಟಾಕಿದ್ರು ಅಂದ್ರೆಗಿನ ವಿತಿನ್ ಸೆಕೆಂಡಲ್ಲಿ ಏನು ಮಾಡ್ತಾ ಇದ್ರು ಅನ್ನೋದು ತುಳಿದು ಹಾಕಿಬಿಡ್ತಾ ಇದ್ರು. ಯಾರು? ಬ್ರಿಟಿಷರು. ಹಾಗಾಗಿ ಮೇಧಾವಿಗಳು ಏನು ತಿಳ್ಕೊಂಡ್ರು ಅಂದ್ರೆಗಿನ, ಒಬ್ಬ ಬ್ರಿಟಿಷ್ ಅಧಿಕಾರಿ ಸ್ಥಾಪನೆ ಮಾಡಿದ್ರೆ ಅದು ನಮಗೆ ಈಸಿ ಆಗುತ್ತೆ. ಆವಾಗ ಬ್ರಿಟಿಷ್ ಅಧಿಕಾರಿಯ ಒಂದು ನೆರವಿನಿಂದ ನಾವೊಂದು ಅಖಿಲ ಮಟ್ಟದಲ್ಲಿ ಸಂಸ್ಥೆ ಸ್ಥಾಪನೆ ಮಾಡಿಕೊಂಡು ಅದನ್ನು ಮುಂದೆ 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 ನಮಗೆ ಹೆಂಗೆ ಬೇಕು ಹಂಗೆ ತಿರ್ಚ್ಕೊಳ್ಳೋದು ಅದನ್ನು ಆ ಸಂಸ್ಥೆನ ಅಂತ ಇವರು ಕೂಡ ಗಪ್ಪಿರ್ತಾರೆ. ನೋಡ್ರಿ, ಇವ್ರದ್ದು ಒಂದು ಅತಿ ಬುದ್ಧಿವಂತಿಕೆ ಐತ್ರಿ ಭಾರತೀಯರದು. ದಡ್ರಲ್ಲ ಭಾರತೀಯರು, ಯಾರೂ ದಡ್ರಲ್ಲ. ಯಾಕಂದ್ರೆ ಸುಮ್ಮ ಇದ್ರು ಅಂದ್ರೆ ನಾವಂಥ ಮಟ್ಟದ ಅಂಥ ಒಂದು ದೊಡ್ಡ ಸಂಸ್ಥೆನ ಹುಟ್ಟಾಕ ಆಗಲ್ಲ. ಒಬ್ಬ ಬ್ರಿಟಿಷ್ ಅಧಿಕಾರಿ ಕೈಲಿ ನಾವೇನು ಮಾಡಬೇಕು, ಹುಟ್ಟಾಕ್ಬೇಕು. ಯಾಕಂದ್ರೆ ಬ್ರಿಟಿಷ್ ಅಧಿಕಾರಿ ಹುಟ್ಟಾಕಿದ್ರೆ ಅಲ್ಲಿ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಅವನು ಬ್ರಿಟಿಷ್ ಅಧಿಕಾರಿ ಆಗಿರೋದ್ರಿಂದ ಅಲ್ಲಿ ಯಾವುದೇ ಆ್ಯಕ್ಷನ್ ತೊಗೊಳ್ಳಲ್ಲ ಅವರು. ಓಕೆ, ಇದು ನಿಮಗೆ ಗೊತ್ತಿರಲಿ. ಇನ್ನೂ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಒಂದು ಪ್ರೆಷರ್ ಕುಕ್ಕರ್ ಇದ್ದಂಗೆ ಭಾರತೀಯರು. ಒಂದು ಕುಕ್ಕರ್ ಗೊತ್ತಾ? ಒಂದು ಪ್ರೆಷರ್ ಕುಕ್ಕರ್ ಏನಾಗುತ್ತೆ, ಹೀಟ್ ಜಾಸ್ತಿ ಆದ್ರೆ ಒಂದು ವಾಲ್, ಈ ವಾಲ್ ಅಂತ ಗೊತ್ತಾ, ಯಾವುದು ಕವಟ, ಅದು ಒಂದು ರಂಧ್ರ ಇರುತ್ತೆ. ಆ ರಂಧ್ರದ ಮೂಲಕ ಏನಾಗುತ್ತೆಪ್ಪ ಅಂತಂದ್ರೆ ಅದು ಹೋಗುತ್ತೆ. ಆವಾಗ ಅದರದ್ದು ಹೀಟ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಭಾರತೀಯರು ಕೂಡ ಒಂದು ಪ್ರೆಷರ್ ಕುಕ್ಕರ್ ಇದ್ದಂಗೆ ರೀ. ಈ ರಾಜಕೀಯ ಒಂದು ಕೆಲವು ಸಮಸ್ಯೆಗಳು ತಲೆದೂರಿದಾಗ ಬ್ರಿಟಿಷರ ಮೇಲೆ ಏನಾಗ್ತಾ ಇತ್ತು, ಕೋಪ ಬರ್ತಾ ಇತ್ತು. ಆ ಕೋಪ ತಣ್ಣಗಾಗಲಿಕ್ಕೆ ಅಥವಾ ಕೋಪ ಕಡಿಮೆ ಮಾಡಲಿಕ್ಕೆ ಒಂದು ರಂಧ್ರ ಬೇಕಾಗಿತ್ತು, ಒಂದು ವಾಲ್ ಬೇಕಾಗಿತ್ತು. ಹಾಗಾಗಿ ಈ ವಾಲೇ ಯಾವುದು ಅಂದ್ರಿಗಿನ ಕಾಂಗ್ರೆಸ್ ರೀ. ಈ ವಾಲ್ ಯಾವುದು ಅಂದ್ರಿಗಿನ ಕಾಂಗ್ರೆಸ್. ರಂಧ್ರ ಅಂದ್ರೆ ಯಾವುದು? ಕಾಂಗ್ರೆಸ್. ಅಕಸ್ಮಾತ್ ಆ ರಂಧ್ರದಿಂದ ಆ ಒಂದು ಹೀಟ್ ಹೋಗ್ಲಿಲ್ಲ ಅಂದ್ರಿಗಿನ, ಆ ಆ ಕೋಪ ಹೋಗ್ಲಿಲ್ಲ ಅಂತಂದ್ರಿಗಿನ ಅದು ಅದೇನಾಗುತ್ತೆ, ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದಾಗ ಆ ಭಾರತೀಯರ ಪಕ್ಕದಾಗಿರೋರು ಯಾರು ಅಂದ್ರೆ, ಪ್ರ ಎಕ್ಸಾಂಪಲ್ ನಿಮಗೆ ಪ್ರೆಷರ್ ಕುಕ್ಕರ್ ಎಕ್ಸಾಂಪಲ್ ಕೊಟ್ಟಿನಿ ಅಷ್ಟೇ. ಆ ಕುಕ್ಕರ್ ಪಕ್ಕದಾಗಿರೋರು ಯಾರು? ಬ್ರಿಟಿಷರು. ಭಾರತೀಯರು ಕುಕ್ಕರ್ ಆದರೆ ಕುಕ್ಕರ್ ಪಕ್ಕದಾಗಿರೋರು ಬ್ರಿಟಿಷರು. ಭಾರತೀಯರು ಬ್ಲಾಸ್ಟ್ ಆದರೆ ಅಥವಾ ಕುಕ್ಕರ್ ಬ್ಲಾಸ್ಟ್ ಆದರೆ ಅವರಿಗೂ ಕೂಡ ಹಾನಿ ತಾನೆ. ಹಾಗಾಗಿ ಆ ಒಂದು ಕೋಪವನ್ನು ತಣ್ಣಗೆ ಮಾಡಲಿಕ್ಕೆ ಈ ಒಂದು ಎ ಒ ಯು ಏನು ಮಾಡಿದ ಅಂತಂದ್ರಿಗಿನ ಈ ಒಂದು ಪಕ್ಷವನ್ನು ಸ್ಥಾಪನೆ ಮಾಡಲು ಆತ ಏನು ಮಾಡಿದ ಅಂದ್ರೆ ಮುಂದಾಗ್ತಾನೆ. ಹಾಗಾಗಿ ಹದಿನೆಂಟುನೂರ ಎಂಬತ್ತ ಮೂರರಲ್ಲಿ ಕಲ್ಕತ್ತಾದಲ್ಲಿ ಏನಾಯಿತು ಅಂತಂದ್ರಿಗಿನ ಒಂದು ವಾರ್ಷಿಕೋತ್ಸವ ಆಗುತ್ತೆ ಕಲ್ಕತ್ತಾ ಯೂನಿವರ್ಸಿಟಿಯಲ್ಲಿ. ಆ ಯೂನಿವರ್ಸಿಟಿಗೆ ಏನು ಮಾಡಿರ್ತಾನೆ, ಗೆಸ್ಟಾಗಿ ಹೋಗಿರ್ತಾನೆ ಎ ಒ ಯುಮು. ಆವಾಗ ಅವ ಏನು ಹೇಳ್ತಾನಪ್ಪ ಅಂದ್ರಿಗಿನ, ಭಾರತೀಯ ವಿದ್ಯಾವಂತರಾಗಿರ್ತಕ್ಕಂಥ ನೀವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಬೇಕಾದ್ರೆ ಒಂದು ದೊಡ್ಡ ಸಂಸ್ಥೆನ ಹುಟ್ಟಾಕಬೇಕು. ನಾನು ಆ ಸಂಸ್ಥೆನ ಹುಟ್ಟಾಕ್ತೀನಿ, ಕೇವಲ ಕೇವಲ ಐವತ್ತಕ್ಕಿಂತ ಹೆಚ್ಚು ಜನ ನನಗೆ ಸಪೋರ್ಟ್ ಕೊಡ್ರಿ, ನಾನು ಹುಟ್ಟಾಕ್ತೀನಿ ಅಂತೇಳಿ ಕೇಶಿ ಹದಿನೆಂಟುನೂರ ಎಂಬತ್ತ್ಮೂರರಲ್ಲಿ ಆ ರೀತಿ ಕಲ್ಕತ್ತಾ ಯೂನಿವರ್ಸಿಟಿಯ ವಿದ್ಯಾ ವಿದ್ಯಾವಂತರ ಅಂದರೆ ಒಂದು ಈ ಒಂದು ವಿದ್ಯಾರ್ಥಿಗಳ ಒಂದು ಸಲಹೆ ಸಹಾಯ ತಗೊಂಡು ಈ ಒಂದು ಸಂಸ್ಥೆನ ಹುಟ್ಟಾಕ್ತಾನೆ ಸ್ನೇಹಿತರೆ. ಯಾರು? ಈ ಒಂದು ಎ ಒ ಯು. ಇದು ನಿಮಗೆ ಗೊತ್ತಿರಬೇಕು. ಒಂದು ಕ್ಲಾರಿಟಿ ಅಂತ ತಿಳ್ಕೊರಿ, I N C Britain ಸಾಮ್ರಾಜ್ಯದ ಒಂದು ಬುನಾದಿ ಸಡಲಾರ್ದಂಗೆ ಅದು ಒಂದು ತಡೆಗೋಡೆಯಾಗಿ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಸ್ನೇಹಿತರೆ. ಎರಡು ಎಕ್ಸಾಂಪಲ್ ಕೊಟ್ಟಿನಿ, ನಿಮ್ಗೆ ಅರ್ಥ ಆಗಬೇಕು. ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಎ ಒ ಯು ಭಾರತೀಯರಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೊಂದಿರಲಿಲ್ಲ ಸ್ನೇಹಿತರೆ. ಓಕೆ, ಅಂದರೆ ತಮ್ಮ ಸಾಮ್ರಾಜ್ಯನ ಕಾಪಾಡಿಕೊಳ್ಳೋದಕ್ಕೋಸ್ಕರನೇ ಅವ ಏನು ಮಾಡಿದ ಅಂದ್ರೆಗಿನ ಈ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದ್ದ. ಆದರೆ ಇದೇ ಕಾಂಗ್ರೆಸ್ ಪಕ್ಷವನ್ನು ನಮ್ಮ ಭಾರತೀಯರು ಹೆಂಗೆ ಬದಲಾವಣೆ ಮಾಡಿಕೊಂಡ್ರು ಅಂತಂದ್ರೆಗಿನ ಮುಂದೆ ಬ್ರಿಟಿಷರಿಗೆ ಏನಾಗುತ್ತೆ ಅಂದರೆ ಈ ಕಾಂಗ್ರೆಸ್ ಪಕ್ಷದಿಂದ ಏನಾಗುತ್ತೆ, ಭಾಳ ತೊಂದರೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಮುಂದೆ ದೇಶದ್ರೋಹಿ ಸಂಸ್ಥೆ ಅಂತೇಳಿ ಕೇಸಿ ಇದನ್ನು ಬ್ಯಾನ್ ಮಾಡ್ತಾರೆ ಇದನ್ನು. ಓಕೆ, ಇದು ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಹಾಗಾಗಿ ಇದರ ಮೊದಲ ಅಧಿವೇಶನ ಕೂಡ ಎಲ್ಲಿ ನಡೀತೆ ಅಂತಂದರೆ ಹದಿನೆಂಟುನೂರ ಎಂಬತ್ತೈದು ನೋಡ್ರಿ, ಹದಿನೆಂಟುನೂರ ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆಗುತ್ತೆ, ಮೂವತ್ತೊಂದರವರೆಗೂ ಕೂಡ ಅಲ್ಲಿ ಅಧಿವೇಶನ ಆಗುತ್ತೆ, ಮೊದಲ ಅಧಿವೇಶನ. ಈ ಮೊದಲ ಅಧಿವೇಶನ ಎಲ್ಲಿ ಆಯಿತಪ್ಪ ಅಂದ್ರೆ ಬಾಂಬೆಯಲ್ಲಿ ಆಯ್ತು ನೋಡ್ರಿ. ಇದು ತುಂಬ ಇಂಪಾರ್ಟೆಂಟ್, ಬಾಂಬೆ. ಆ್ಯಕ್ಚುಲಿ ಇದು ಬಾಂಬೆಯಲ್ಲಿ ಸ್ಥಳವನ್ನು ನಿರ್ಣಯ ಮಾಡಿರಲಿಲ್ಲ. ಫಸ್ಟ್ ಪುನಾದಲ್ಲಿ ನಡೆಸ್ಬೇಕಂತ ಹೇಳಿ ಎಲ್ಲರೂ ಡಿಸೈಡ್ ಮಾಡಿದ್ದರು ಪುನಾದಲ್ಲಿ. ಆದರೆ ಇದನ್ನು ಬಾಂಬೆಗೆ ವರ್ಗಾವಣೆ ಮಾಡ್ತಾರೆ. ಬಟ್ ಅಲ್ಲಿ ಏನಂದ್ರಿಗಿನ ಒಂದು ಸಾಂಕ್ರಾಮಿಕ ರೋಗ ಬಂದಿರುತ್ತೆ, ಪ್ಲೇಗ್ ರೋಗ. ಆ ಅಲ್ಲಿರ್ತಕ್ಕಂಥ ಗಣ್ಯರೆಲ್ಲ ಸೇರಿ ಅದು ನಮಗೂ ಬರ್ಬೋದು ಅಂತ ಹೇಳ್ಕೇಸಿ ಈ ಪ್ಲೇಗ್ ರೋಗ ಕಾರಣದಿಂದ ಇದನ್ನು ಬಾಂಬೆಗೆ ವರ್ಗಾವಣೆ ಮಾಡ್ತಾರೆ ಸ್ನೇಹಿತರೆ. ಈ ಬಾಂಬೆಯಲ್ಲಿ ಎಲ್ಲಿ ನಡೀತು ಅಂತಂದ್ರೆಗಿನ ತೇಜ್ಪಾಲ್ ಗೋಕುಲ್ ದಾಸ್ ನೋಡ್ರಿ, ತೇಜ್ಪಾಲ್ ತೇಜ್ಪಾಲ್ ಗೋಕುಲ್ ದಾಸ್, ಈ ಗೋಕುಲ್ ದಾಸ್ ಕಾಲೇಜ್ ಸಂಸ್ಕೃತ ಕಾಲೇಜಲ್ಲಿ ಆಯಿತು. ಅಧ್ಯಕ್ಷತೆ ಈ ಒಂದು ಮೊದಲ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಂಡಿದ್ರು ಅಂತಂದರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ವಹಿಸ್ಕೊಂಡಿದ್ರು, ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು, ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು. ಇಲ್ಲಿ ಟೋಟಲ್ ಆಗಿ ಎಪ್ಪತ್ತೆರಡು ಜನ ಭಾಗವಹಿಸಿದ್ರು ಸ್ನೇಹಿತರೆ. ನೋಡ್ರಿ, ಇಲ್ಲಿ ಎಷ್ಟು ಜನ ಭಾಗವಹಿಸಿದ್ರು? ಎಪ್ಪತ್ತೆರಡು ಜನ ಭಾಗವಹಿಸಿದ್ರು. ಹೈಯೆಸ್ಟ್ ಅತ್ಯಂತ ಹೆಚ್ಚು ಯಾವ ಪ್ರದೇಶದಿಂದ ಅಥವಾ ಯಾವ ಪ್ರಾಂತ್ಯದಿಂದ ಬಂದಿದ್ರು ಅಂದ್ರೆ ಬಾಂಬೆ ಸಾರಿ ಬ ಬಾಂಬೆ ಪ್ರದೇಶದಿಂದ ಅಥವಾ ಬಾಂಬೆ ಪ್ರಾಂತ್ಯದಿಂದ ಮೂವತ್ತ್ಮೂರು ಜನ ಬಂದಿದ್ದರು. ಇನ್ನು ಬರೀ ಬಂಗಾಳದಿಂದ ಮೂರೇ ಮೂರು ಜನ ಬಂದಿದ್ದರು. ಬಂಗಾಳದಿಂದ ಮೂರು ಜನ ಹೋಗಿದ್ದರು. ಆದರೆ ಅಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಮೊದಲ ಅಧಿವೇಶನಕ್ಕೆ ಬರಲಿಲ್ಲ. ಯಾಕಂತಂದ್ರೆ ಅವ್ರದ್ದು ಕೂಡ ಅದೇ ಮೂಮೆಂಟಲ್ಲಿ ಏನಾಗ್ತಾ ಇತ್ತು, ಅಧಿವೇಶನ ನಡೀತಾ ಇತ್ತು ಅನ್ನೋ ಕಾರಣಕ್ಕಾಗಿ ಈ ಅಧಿವೇಶನಕ್ಕೆ ಅವರು ಬಾಯಿ ಆಗಿರಲಿಲ್ಲ. ಯಾಕಂದರೆ ಒಂದು ರಾಷ್ಟ್ರೀಯ ಮನೋಭಾವನೆ ಜನ್ಮ ತಾಳಿದ್ದೇ ಬಂಗಾಳದಲ್ಲಿ. ಆ ಬಂಗಾಳದಿಂದನೇ ಮೂರೇ ಜನ ಬಂದಾರಂದ್ರೆ ಅದಕ್ಕೆ ಅರ್ಥ ಏನು ಅಂದ್ರೆ ಅಲ್ಲಿ ಆಲ್ರೆಡಿ ಒಂದು ಅಧಿವೇಶನ ನಡೀತಾ ಇದೆ ಅಂತ ಗೊತ್ತಾಗ್ಬೇಕು ನಿಮಗೆ. ಓಕೆ, ಇನ್ನು ನಮ್ಮ ಕರ್ನಾಟಕದಿಂದ ನಾಲ್ಕು ಜನ ಕೂಡ ಏನಾಗಿದ್ದರು, ಭಾಗವಹಿಸಿದ್ರು. ಕರ್ನಾಟಕದಿಂದ ನಾಲ್ಕು ಜನ ಭಾಗವಹಿಸಿದ್ರು ಸ್ನೇಹಿತರೆ.
ಈ ಶ್ರೀನಿವಾಸ್ ಕೌಜಲಗಿ, ನಾರಾಯಣ್ ಚಂದಾವರ್ಕರು, ಬೇರೆ ಇನ್ನೂ ಇಬ್ಬರು ಯಾರೋ ಇದ್ದಾರೆ, ನಾರಾಯಣ್ ಭಟ್, ಇವರೆಲ್ಲವೂ ಕೂಡ ಭಾಗವಹಿಸಿ ನಾಲ್ಕು ಜನ ನೋಡ್ರಿ ಕರ್ನಾಟಕದಿಂದ, ಹೈದರಾಬಾದ್ ಬಾಂಬೆ ಕರ್ನಾಟಕದಿಂದ ನಾಲ್ಕು ಜನ ಭಾಗವಹಿಸಿದ್ರು. ಟೋಟಲ್ ಎಷ್ಟು ಜನ, ಇದು ಸಂಖ್ಯೆ ಕೇಳ್ತಾರೆ, ತುಂಬ ಇಂಪಾರ್ಟೆಂಟ, ಎಪ್ಪತ್ತೆರಡು ಜನ. ಮೊದಲ ಅಧಿವೇಶನ ಎಲ್ಲಿ ನಡೀತು ಅಂತ ಕೇಳಿದರೆ ಬಾಂಬೆ. ಬಾಂಬೆ ಮತ್ತು ಡೆಪ್ತ್ ಕೇಳಿದರೆ ತೇಜ್ಪಾಲ್ ಗೋಕುಲ್ ದಾಸ್ ಸಂಸ್ಕೃತ್ ಕಾಲೇಜ್. ಯಾರು ಅಧ್ಯ ಅಧ್ಯಕ್ಷತೆ ಯಾರಾಗಿದ್ದರು? ಡಬ್ಲ್ಯೂ ಸಿ ಬ್ಯಾನರ್ಜಿ ಅನ್ನೋದು ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ. ಇಷ್ಟು ಇದು ಈ ಒಂದು ಕಾಂಗ್ರೆಸ್ ಸ್ಥಾಪನೆ ಬಗ್ಗೆ ಇವತ್ತು ನಾನು ಮಾಹಿತಿ ನೀಡಿದ್ದೀನಿ ಸ್ನೇಹಿತರೆ. ಇನ್ನೂ ಹಲವಾರು ಅಧಿವೇಶನಗಳು ನಡೀತವೆ, ಆ ಅಧಿವೇಶನಗಳ ಬಗ್ಗೆ ಒಂದು ಕ್ಲಾಸ್ ಮಾಡ್ತೀನಿ. ನಿಮಗೆ ಏನಾರು ಡೌಟ್ ಇದ್ದರೆ ನೀವು ಅದನ್ನು ಕಮೆಂಟಲ್ಲಿ ತಿಳಿಸ್ಬೋದು. ಬಟ್ ಸಿಂಪಲ್ ನಾ ಏನು ಹೇಳೀನಿ, ಒಂದು ಪ್ರೆಷರ್ ಕುಕ್ಕರ್ ಉದಾಹರಣೆ ಕೊಟ್ಟೀನಿ. ಒಂದು ಬ್ರಿಟನ್ ಸಾಮ್ರಾಜ್ಯಕ್ಕೆ ತಡೆಗೋಡೆಯಾಗಿ I I N ಸಿಯನ್ನು ಏನು ಮಾಡಿದರು ಅವರು ಆ ರೀತಿ ನೇಮಕ ಮಾಡ್ಕೊಂಡಿದ್ದು ಸ್ನೇಹಿತರೆ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ಇಷ್ಟು I N C ಬಗ್ಗೆ. ಇನ್ನು ಮುಂದೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಧಿವೇಶನಗಳ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.